ಮೊದಲೇ ಹೇಳಿಬಿಡ್ತೇನೆ, ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆಯ ಮೇಲೆ ಯಾರು ಕಲ್ಲೆಸೆದಿದ್ದಾರೋ ಅವರ ಬಗ್ಗೆ ಅನುಮಾತ್ರದಷ್ಟು ಅನುಕಂಪ ಯಾರು ತೋರಬಾರದು, ಅವರ ಪರ ಯಾರೂ ವಹಿಸಬಾರದು. ಕಾನೂನಿನ ಅಡಿಯಲ್ಲಿ ಎಷ್ಟು ಕಠಿಣ ಶಿಕ್ಷೆ ಸಾಧ್ಯವೋ ಅಷ್ಟು ಕಠಿಣ ಶಿಕ್ಷೆ ದೊರೆಯುವುದಕ್ಕೆ ಎಲ್ಲರೂ ಬೆಂಬಲ ನೀಡಬೇಕು. ಧರ್ಮ ಜಾತಿ ನೋಡದೆ ಅವರನ್ನು ಖಂಡಿಸುವುದಕ್ಕೆ ಯಾರೂ ಹಿಂಜರಿಯಬಾರದು. ಮಂಡ್ಯದ ಮದ್ದೂರಿನಲ್ಲಿ ಘರ್ಷಣೆ ಸ್ಫೋಟಗೊಂಡಿದೆ. ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆಯ ಮೇಲೆ ಕಲ್ಲೆಸೆಯಲಾಗಿದೆ. ಸಂಜೆ 7ರಿಂದ 8 ಗಂಟೆಯ ನಡುವೆ ಈ ಘಟನೆ ನಡೆದಿದೆ. ಆರೋಪ ಪ್ರತ್ಯಾರೋಪಗಳು ನಡೀತಾ ಇವೆ. 20ಕ್ಕಿಂತಲೂ ಅಧಿಕ ಮಂದಿಯನ್ನು ಬಂಧಿಸಲಾಗಿದೆ. ಎರಡು ಗುಂಪುಗಳು ಪರಸ್ಪರ ಕಲ್ಲೆಸೆತ ನಡೆಸಿವೆ. ಭಾರಿ ಸಂಖ್ಯೆಯಲ್ಲಿ ಪೊಲೀಸರನ್ನು ನಿಯೋಜಿಸಲಾಗಿದೆ. ನಿಷೇಧಾಜ್ಞೆ ಜಾರಿಯಾಗಿದೆ. ಲಾಠಿ ಚಾರ್ಜ್ ಆಗಿದೆ. ರಾಜಕಾರಣಿಗಳ ಸಾಲು ಸಾಲು ಹೇಳಿಕೆಗಳು ಬರತೊಡಗಿವೆ. ಟಿವಿ ಚಾನೆಲ್ಗಳ ಸ್ಕ್ರೀನ್ ತುಂಬ ಘರ್ಷಣೆಯ ದೃಶ್ಯಗಳೇ ತುಂಬಿಕೊಂಡಿವೆ. ಅಂದ ಹಾಗೆ ಗಣೇಶ ಮೂರ್ತಿಯ ವಿಸರ್ಜನೆ ಮಾಡೋದ್ರಿಂದ ಮುಸ್ಲಿಮರಿಗೆ ಏನು ತೊಂದರೆ ಇದೆ? ಅವರೇಕೆ ಕಲ್ಲೆಸೆಯಬೇಕು? ಮಸೀದಿಯ ಮುಂದೆ ಮೆರವಣಿಗೆ ಹೋದರೆ ಅವರಿಗೆ ಏನು ತೊಂದರೆ ಇದೆ? ಇದಕ್ಕಿಂತ ಮೊದಲು ನಡೆದ ಮಿಲಾದ್ ಕಾರ್ಯಕ್ರಮಕ್ಕೆ ಹಿಂದೂಗಳು ಅಡ್ಡಿಪಡಿಸಿದಾರ? ಮುಸ್ಲಿಮರು ಯಾಕಿಷ್ಟು ಅಸಹಿಷ್ಣುಗಳು ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೇಳ್ತಾ ಇದ್ದಾರೆ, ವಿರೋಧ ಪಕ್ಷದ ನಾಯಕರು ಕೇಳ್ತಾ ಇದ್ದಾರೆ. ಸರಿ, ಯಾಕೆ ಹೀಗೆ ಆಗ್ತಾ ಇದೆ ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಮಂಡ್ಯದ ಮದ್ದೂರಿಗಿಂತ 2 ದಿನಗಳ ಹಿಂದೆ ರಾಯಚೂರಿನಲ್ಲಿ ಒಂದು ಘಟನೆ ನಡೆಯಿತು. ಇಲ್ಲಿನ ಸದರ್ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ಸಾಗ್ತಾ ಇತ್ತು. ತಕ್ಷಣ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ನಡೆಯಿತು. ಮೆರವಣಿಗೆಯಲ್ಲಿದ್ದವರು ಚಲ್ಲಾಪಿಲ್ಲಿಯಾದರು, ಇಬ್ಬರಿಗೆ ಗಾಯವಾಯಿತು. ಇಂಥ ಸಂದರ್ಭಗಳಲ್ಲಿ ಜನರು ಹೆಚ್ಚೇನೂ ಆಲೋಚಿಸುವುದಿಲ್ಲ. ಮೆರವಣಿಗೆ ಸಾಗ್ತಾ ಇರುವುದು ಗಣೇಶನದ್ದು, ಹಾಗಿದ್ರೆ ಕಲ್ಲೆಸೆಯಬೇಕಾದದ್ದು ಯಾರು? ಮುಸ್ಲಿಮರೇ. ಜನರು ಹೀಗೇನೆ ಆಲೋಚಿಸ್ತಾರೆ. ಆದರೆ ಈ ಮೆರವಣಿಗೆಗೆ ಕಲ್ಲೆಸೆದದ್ದು ಮುಸ್ಲಿಮರಲ್ಲ, ಪ್ರಶಾಂತ್ ಮತ್ತು ಪ್ರವೀಣ್ ಎಂಬ ಇಬ್ಬರು ಯುವಕರು. ಅವರು ಕಲ್ಲೆಸೆಯುತ್ತಾ ಇರುವುದನ್ನು ಯಾರೋ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಆದ್ದರಿಂದ ಸ್ಥಳದಲ್ಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಇದನ್ನು ವಿವಿಧ ಮಾಧ್ಯಮಗಳು ಪ್ರಕಟಿಸಿವೆ. ಹಳೆ ದ್ವೇಷವೇ ಈ ಕಲ್ಲೆಸೆತಕ್ಕೆ ಕಾರಣ ಎಂದು ಮಾಧ್ಯಮಗಳು ವರದಿ ಮಾಡಿವೆ. ಹಾಗಂತ ಮಂಡ್ಯದ ಮದ್ದೂರಿನಲ್ಲಿ ನಡೆದಿರುವುದು ಹೀಗೆಯೇ ಎಂದು ನಾನು ಹೇಳ್ತಾ ಇಲ್ಲ. ಘಟನೆಗಳು ಹೇಗೆ ನಡೆಯುತ್ತವೆ ಮತ್ತು ದುಷ್ಕರ್ಮಿಗಳು ಹೇಗೆ ಇಂಥ ಸಂದರ್ಭವನ್ನು ದುರುಪಯೋಗಿಸ್ತಾರೆ ಅನ್ನುವುದಕ್ಕಷ್ಟೇ ಈ ಉದಾಹರಣೆಯನ್ನು ಕೊಟ್ಟಿದ್ದೇನೆ.
ದೊಡ್ಡ ಮೆರವಣಿಗೆಯೊಂದು ಸಾಗ್ತಾ ಇರುವಾಗ ಎಲ್ಲೋ ಕದ್ದು ಮುಚ್ಚಿ ಒಂದು ಕಲ್ಲೆಸೆದರೆ ಸಾಕು, ಇಡೀ ಮೆರವಣಿಗೆಯ ಭಾವನೆಯೇ ಬದಲಾಗುತ್ತೆ. ಜನರು ಆಕ್ರೋಶಗೊಳ್ಳುತ್ತಾರೆ, ತಮ್ಮ ಧರ್ಮಕ್ಕೆ ಮಾಡಲಾದ ಅಪಚಾರ ಎಂದು ಬಗೆಯುತ್ತಾರೆ. ಇದು ಸಹಜ, ದುಷ್ಕರ್ಮಿಗಳು ಇದನ್ನೇ ಬಯಸಿರುತ್ತಾರೆ. ಆದರೆ ನಿಜಕ್ಕೂ ಇದರಿಂದ ಧರ್ಮಕ್ಕೆ ಆಗುವ ಲಾಭ ಏನು? ಗಣೇಶ ಮೂರ್ತಿ ವಿಸರ್ಜನಾ ಸಭೆಗೆ ಓರ್ವ ಮುಸ್ಲಿಂ ಕಲ್ಲೆಸೆಯುವುದರಿಂದ ಇಸ್ಲಾಂಗೆ ಆಗುವ ಪ್ರಯೋಜನ ಏನು? Karnataka ದ ಮೂಲೆ ಮೂಲೆಯಲ್ಲಿ ಸಾವಿರಾರು ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆಗಳು ನಡೆದಿವೆ, ವಾರಗಟ್ಟಲೆ ಕಾರ್ಯಕ್ರಮಗಳು ನಡೆದಿವೆ. ಆದರೆ ಇಲ್ಲೆಲ್ಲೂ ಇಂತಹ ಕಲ್ಲೆಸೆತ ಪ್ರಕರಣಗಳು ನಡೆದೇ ಇಲ್ಲ. ಒಂದು ವೇಳೆ ಮುಸ್ಲಿಮರಿಗೆ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆಯ ಮೇಲೆ ಅಥವಾ ಗಣೇಶನ ಮೇಲೆ ಅಥವಾ ಇಂತಹ ಕಾರ್ಯಕ್ರಮಗಳ ಮೇಲೆ ಅಸಹನೆ ಇರ್ತಾ ಇದ್ರೆ ಅದು ರಾಜ್ಯಾದ್ಯಂತ ಕಾಣಿಸಬೇಕಿತ್ತಲ್ಲವೇ? ಎಲ್ಲೆಲ್ಲೂ ಕಲ್ಲೆಸೆತಗಳು ನಡಿಬೇಕಿತ್ತಲ್ಲವೇ? ಆದರೆ ಎಲ್ಲೂ ನಡೆಯದೆ ಕೇವಲ ಮಂಡ್ಯದಲ್ಲಿ ಮಾತ್ರ ಯಾಕೆ ನಡೆಯಿತು? ಅದಕ್ಕಿರುವ ಕಾರಣ ಏನು? ನಿಜಕ್ಕೂ ಅದರ ಹಿಂದೆ ಇರುವವರು ಯಾರು? ಕಲ್ಲೆಸೆದವರ ಹಿಂದೆ ಯಾರಿದ್ದಾರೆ? ಅವರನ್ನು ಪ್ರಚೋದಿಸಿದವರು ಯಾರು? ಈ ಎಲ್ಲವೂ ತನಿಖೆಯಿಂದ ಹೊರಬರಬೇಕು ಮತ್ತು ಎಲ್ಲರನ್ನೂ ಕಠಿಣವಾಗಿ ಶಿಕ್ಷೆಗೆ ಗುರಿಪಡಿಸಬೇಕು. ಮಂಡ್ಯದ ಮದ್ದೂರಿನಲ್ಲಿ ಏನು ನಡೆದಿದೆಯೋ ಅದು ಖಂಡನಾರ್ಹ. ಯಾರು ಕಲ್ಲೆಸೆದಿದ್ದಾರೋ ಅವರು ಈ ಸಮಾಜದ ವೈರಿಗಳು. ಯಾರು ಅವರಿಗೆ ಪ್ರೇರಣೆ ನೀಡಿದ್ದಾರೋ ಅವರು ಕಲ್ಲೆಸೆದವರಷ್ಟೇ ದೊಡ್ಡ ಅಪರಾಧಿಗಳು. ಇಂಥವರಿಂದ ಸಮಾಜದ ಸಾಮರಸ್ಯ ಕದಡ್ತದೆ. ಬಹುಶಃ ಕದಡಿಸುವುದೇ ಅವರ ಉದ್ದೇಶ ಆಗಿರಬಹುದು. ಹಿಂದೂ ಮುಸ್ಲಿಮರನ್ನು ಕಚ್ಚಾಡಿಸುವುದನ್ನೇ ಅವರು ಬಯಸಿರಬಹುದು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಿ ಎಂದಷ್ಟೇ ಹಾರೈಕೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.